ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಮತ್ತೆ ಕೋಲಾರ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ,
ಇನ್ನ ಮೇಲೆ ಎತ್ತು. ನಂದು ಕಾಣಿಸ್ತಾ ಇಲ್ಲ.
ಕಬಡ್ಡಿ
ಹ್ಞೂ, ಓಕೆ, ಸಾಕು.
ಪ್ರೇಮಿಗಳ ಸಹಕಾರದೊಂದಿಗೆ ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದು ಕೋಲಾರ ಜಿಲ್ಲಾ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಡೀತಾ ಇದೆ. ಇದರಲ್ಲಿ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಯ ಇಪ್ಪತ್ತೆಂಟು ಬಾಲಕರ ತಂಡ, ಇಪ್ಪತ್ತೆಂಟು ಬಾಲಿಕೆಯರ ತಂಡ ಈಗಾಗಲೇ ಬಂದಿದೆ. ಕಬಡ್ಡಿ ಪ್ರೋತ್ಸಾಹಕರು, ನಮ್ಮ ಕೋಲಾರ ಜಿಲ್ಲೆಯ ಕಬಡ್ಡಿ ಅಭಿಮಾನಿಗಳು ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಈ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಬೇಕು. ಇದಕ್ಕೆ ಸಹಕಾರ ಕೊಟ್ಟಂತ ಕೊಟ್ಟಂತ ಸ್ಥಳೀಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವ್ರು ಇರ್ಬೋದು, ನಂಜೇಗೌಡರು ಇರ್ಬೋದು, ನಮ್ಮ ಡಿ ಸಿ ಪಿ ದೇವರಾಜಣ್ಣವ್ರು ಇರ್ಬೋದು, ನಮ್ಮ ಅನಿಲ್ ಕುಮಾರು, ನಮ್ಮ ಮಲ್ಲೇಶ್ ಬಾಬು ಅವರು, ಪ್ರವೀಣು, ಗೋವಿಂದರಾಜು, ಆಮೇಲೆ ನಮ್ಮ ಸಿ ಎಂ ಆರ್ ಶ್ರೀನಾಥ್, ಪ್ರವೀಣ್ ಗೌಡ್ರು, ನಮ್ಮ ಡಾಕ್ಟರ್ ವೇಣುಗೋಪಾಲು, ಅದೇ ರೀತಿಯಲ್ಲಿ ನಮ್ಮ ಕಬಡ್ಡಿ ಜಿಲ್ಲಾ ಅಧ್ಯಕ್ಷರಾದಂಥ ಪ್ರಭುರವರು ಮತ್ತೆ ನಮ್ಮ ಜಿಲ್ಲಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರ್ಕೊಂಡು ಸುಮಾರು ಹತ್ತು ಹದಿನೈದು ದಿವಸದಿಂದ ಇದರ ತಯಾರಿಗಳನ್ನ ಮಾಡಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಬಡ್ಡಿಗೆ ಒಳ್ಳೆ ಪ್ರೋತ್ಸಾಹ ಸಿಗ್ಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕರ್ನಾಟಕ ತಂಡದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಲೋಕೇಶ್ ಇರ್ಬೋದು, ಎಸ್ ಬಿ ಎಂ ಇರ್ಬೋದು, ನಮ್ಮ ದಿವಂಗತ ಗೋಪಾಲ್ ಇರ್ಬೋದು, ಭರತ್ ಇರ್ಬೋದು, ನಮ್ಮ ಅನೇಕ ಕಬಡ್ಡಿ ಯುವಕರು ಕರ್ನಾಟಕ ತಂಡಕ್ಕೆ ಮತ್ತೆ ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಇದ್ದಾರೆ.
ಮುಂದೆ
ಅದೇ ರೀತಿಯಲ್ಲಿ ಈ ಕಬಡ್ಡಿ ಪಂದ್ಯಾವಳಿಗೆ ನಮ್ಮ ಮಾಜಿ ಅಧ್ಯಕ್ಷರು ಮತ್ತೆ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಪ್ರೋ ಕಬಡ್ಡಿಯಲ್ಲಿ ತರಬೇತುದಾರರಾಗಿರ್ತಕ್ಕಂಥ
ಲೆನ್ಸ್, ಕ್ಯಾಮ್ರಾ, ಕ್ಯಾಮ್ರಾ ಕ್ಯಾಮ್ರಾ ನೀದೆ ಅಂತ ಮುಂದೆ ಕ್ಯಾಮ್ರಾ ಒಂಚೂರು ಜೂಮ್ వేసుకో.
ముఖమంతా వస్తుంది.
ಬಿ ಸಿ ರಮೇಶ್ ಅವರು, ಈಗ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಸಿ ಸುರೇಶ್ರವರು, ನಮ್ಮ ಗೌರೀಶ್ರವರು, ನಮ್ಮ ಮುನ್ರಾಜಿರವರು, ಹನುಮಂತೇಗೌಡರು, ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದಂಥ ಹಳೆ ಕ್ರೀಡಾಪಟುಗಳನ್ನ, ರಾಜ್ಯ ರಾಷ್ಟ್ರಕ್ಕೆ ಆಡಿರ್ತಕ್ಕಂಥ ಕ್ರೀಡಾಪಟುಗಳನ್ನ ನಾವು ಕರೆದು ಇಲ್ಲಿ ಸನ್ಮಾನ ಮಾಡೋದನ್ನು ನಾವು ಭಾನುವಾರ ಇಟ್ಕೊಂಡಿದ್ದೀರಿ. ಹಂಗಾಗಿ ನಮ್ಮ ದೇಶಕ್ಕೋಸ್ಕರ ಕಬಡ್ಡಿಯನ್ನು ಆಡಿರ್ತಕ್ಕಂಥ ಸುಮಾರು ಹತ್ತರಿಂದ ಹದಿನೈದು ಜನ ಕ್ರೀಡಾಪಟುಗಳು ಭಾನುವಾರ ದಿನ ಅವ್ರನ್ನ ಕರೆಸಿ ಈ ಕ್ರೀಡೆಯಲ್ಲಿ ಅವರ ಕೊಡುಗೆ ಅವರನ್ನ ಗೌರವಿಸಿ ನಾವು ಕೋಲಾರದ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ಸನ್ಮಾನ ಮಾಡ್ಬೇಕಂತ ಇದ್ರಿ. ಇದರಲ್ಲಿ ಈಗಾಗಲೇ ರಾಜ್ಯಾಧ್ಯಕ್ಷರಾದಂಥ ಬಿ ಸಿ ಸುರೇಶ್ ಅವರು ಬಂದು ನಮ್ಮ ಬಾಲಕರ ಮತ್ತು ಬಾಲಕಿಯರ ಏನು ಟೀಮ್ ಬಂದಿದೆ ಅದರಲ್ಲಿ ವೆಯ್ಟ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಎಲ್ಲ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ಯಾವತ್ತೂ Cricket Cricket ಅಂತ ಇದ್ರು. ನಮ್ಮ ದೇಶ ದೇಶೀಯ ಕ್ರೀಡೆ ನಮ್ಮ ಗ್ರಾಮೀಣ ಕ್ರೀಡೆ ನಮ್ಮ ಕಬಡ್ಡಿ ಆಗಿರೋದ್ರಿಂದ ಕೋಲಾರಲ್ಲಿ ಹಿಂದೆ ಪ್ರತಿಯೊಂದು ತಾಲೂಕುಗಳಲ್ಲೂ ನೂರಾರು ಟೀಮ್ಗಳಿದೆ ಇಲ್ಲಿ. ಹಂಗಿರೋದ್ರಿಂದ ಇದಕ್ಕೆ ಹೆಚ್ಚಿಗೆ ಭಾಗವಹಿಸ್ತಾರೆ. ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ಹಾಕಿನೂ ತುಂಬಾ ಚೆನ್ನಾಗಿ.